ಅಂದರೆ
ನಾವು ನಂಬಿರೋದು ನಮ್ಮ ತಾಯಿನ ಮತ್ತು ಭೂಮಿ ತಾಯಿನ ನಂಬಿ ಮಾಡಬೇಕಂತ ಹೇಳಿ ಇದೆಲ್ಲ ಕಂಪ್ಲೀಟು ತೋಟ ನಿರ್ವಹಣೆ ನಮ್ಮ ತಾಯಿಯವರೇ ಮಾಡೋದು. ನನ್ನ ಕೈಲೇನು ಆಗೋದಿಲ್ಲ, ಜಸ್ಟ್ ನಾನು ಐಡಿಯಾಸ್ ಕೊಡ್ತೀನಿ ಅಷ್ಟೇ, ಬಂದು ಯಾವುದಾದ್ರು ಹೇಳೋದು. ಕಂಪ್ಲೀಟ್ ನಮ್ಮ ತಾಯಿಯವರೇ ನಿರ್ವಹಣೆ, ಪ್ರತಿಯೊಂದು ನೀರು ಗೇಟ್ ವಾಲು ಎಲ್ಲ ತಿರುவோದು ಅವರೇ, ಮತ್ತು ಕೆಲಸ ಮಾಡೋದು ಲೇಬರ್ಸ್ ಹತ್ರ ಮಾಡಿಸೋದಾಗಿರ್ಬೋದು, ಪ್ರತಿಯೊಂದು ಅವ್ರ ಶ್ರಮ. ನಂದು ಏನೋ ನಾನು ಕೆಲಸ ಮಾಡ್ತಾ ಇಲ್ಲ ಇದ್ರೆ ನನ್ನ ಕಂಪ್ಲೀಟ್ ಅವರು ಕಷ್ಟ ಶ್ರಮ ಇದರಿಂದ ತೋಟ ನಿರ್ವಹಣೆ ಇವತ್ತು ಅವರಿಂದನೇ ಇದಷ್ಟು ಮಾಡೋಕ್ಕೆ ಸಾಧ್ಯ ಆಗಿರೋದು. ಮತ್ತು ನಮ್ಮ ಒಂದು ಉದ್ದೇಶ ಪ್ರಕೃತಿಗೂ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇದರಲ್ಲಿ. ಅದಕ್ಕೆ ಮಹಾಗಣಿ, ರಕ್ತಚಂದನ, ಶ್ರೀಗಂಧ, ಕಾಡು ಗಿಡಗಳೆಲ್ಲ ಹಾಕಿರೋ ಐನೂರು ಗಿಡ ಇದೆ ಶ್ರೀಗಂಧ
ಗಿಡ ಇದೆ. ಓಕೆ, ಎಷ್ಟು ಡಿಸ್ಟೆನ್ಸಲ್ಲಿ ಹಾಕ್ಕೊಂಡಿದ್ದೀರಾ?
ಸರ್. ಆ ಒಂದು ಶ್ರೀಗಂಧದಿಂದ ಒಂದು ಶ್ರೀಗಂಧ ಹದಿಮೂರು ಅಡಿ ಇದೆ ಸರ್.
ಹ್ಞೂ
ಆ ಹದಿಮೂರು ಅಡಿ ಮಧ್ಯೆ ಬಟರ್ ಫ್ರೂಟ್ ಗಿಡ ಇದೆ ಇದು.
ಓಕೆ.
ಮತ್ತು ಸಾಲಿಂದ ಸಾಲಿಗೆ ಒಂಬತ್ತು ಅಡಿ ಇದೆ. ಮತ್ತು ಜಿಗ್ಜಾಗ್ ಟೈಪಲ್ಲಿ ಹಾಕಿದ್ದೀವಿ.
ಶ್ರೀಗಂಧ ಜಿಗ್ಜಾಗಲ್ಲಿ ಹಾಕಿದೆ.
ಆ ಜಿಗ್ಜಾಗ್ ಟೈಪ್ ಇದೆ
ಎಷ್ಟು ಬಿತ್ತು ಸರ್ ಶ್ರೀಗಂಧ?
ಸರ್.
ಎಷ್ಟು?
ಇದು ಶ್ರೀಗಂಧ ನಮಗೆ ಈಶಾ ಫೌಂಡೇಶನ್, ಈಶಾ ನರ್ಸರಿಯಿಂದ ತ್ರೀ ರುಪೀಸ್ ಒಂದು ಪ್ಲ್ಯಾಂಟ್ಸ್ ಸರ್ ಅದು. ಈ ಮಹಾಗಣಿ, ರಕ್ತಚಂದನ, ಶ್ರೀಗಂಧ, ಪ್ರತಿಯೊಂದು ಕಾಡು ಗಿಡ ಏನಿದೆ ಎಲ್ಲನೂ ಅದೆಲ್ಲ ಈಶಾ ನರ್ಸರಿಯಿಂದನೇ ಅವರೇ ಕೊಟ್ಟಿದ್ದು. ಶಿರಾ ಹತ್ರ ನರ್ಸರಿ ಇದೆ, ಅಲ್ಲಿ ತಾಬಂದು ಹಾಕಿದ್ದು.
ಹಾಂ, ಮೂರು ರೂಪಾಯಿ ಒಂದು ಸಸಿ.
ಹಾಂ, ಮೂರು ರೂಪಾಯಿ ಒಂದು ಸಸಿ ಸರ್.
ಚೆನ್ನಾಗಿ ಬಂದಿದೆ ಸರ್.
ಸರ್ ಪ ಚೆನ್ನಾಗಿ ಬಂದಿದೆ
ಇದು ಹಾಸ್ಟಿಂಗಾಗಿ ಯಾವ?
ಸರ್. ಇದಕ್ಕೆ ಶ್ರೀಗಂಧಗೆ ಸದ್ಯಕ್ಕೆ ಫಸ್ಟು ಪರ್ಮೆ ಪ್ರೈಮರಿ ಹೋಸ್ಟಾಗಿ ತೊಗರಿ ಹಾಕಿದ್ವಿ. ತೊಗರಿನ ಅದು ಸುಮ್ಮನೆ ಜಾಸ್ತಿ ಓಡಾಡೋಕ್ಕಾಗೋದಿಲ್ಲ ಅಂತ ತೊಗರಿ ತೆಗೆದು ಮತ್ತು ಅಗಸೆ ಹಾಕಿದ್ದೀವಿ. ಫುಲ್ಲು ಶ್ರೀಗಂಧಕ್ಕೆ ಲೈನ್ ಫುಲ್ಲು ಅಗಸೆ ಇದೆ. ಮತ್ತು ಬಟರ್ ಫ್ರೂಟ್ಗೆ ಸ್ಟಾರ್ಟಿಂಗಲ್ಲಿ ಇನಿಷಿಯಲ್ ಸ್ಟೇ ಸ್ಟೇಜಲ್ಲಿ ನೆರಳು ಬೇಕಾಗುತ್ತೆ.
ಹ್ಞೂ
ಸೊ ಆ ನೆರಳಿಗೋಸ್ಕರನೂ ಅಗಸೆ ನಮಗೆ ಉಪಯೋಗ ಆಗುತ್ತೆ, ಮತ್ತು ಅದಕ್ಕೆ ಹೋಸ್ಟಾಗಿ ಉಪಯೋಗ ಆಗುತ್ತೆ ಶ್ರೀಗಂಧಕ್ಕೆ. ಮತ್ತು ಶ್ರೀಗಂಧಕ್ಕೂ ಇದು ಬಟರ್ ಫ್ರೂಟು ಹೋಸ್ಟಾಗಿ ನಮಗೆ ಮುಂದೆ ಪರ್ಮನೆಂಟ್ ಹೋಸ್ಟಾಗಿ ಅದು ಇರುತ್ತೆ. ಅದರಿಂದ ಬಟರ್ ಫ್ರೂಟ್ನ ಹಾಕಿದ್ದೀವಿ. ಮತ್ತು ಇನ್ನೊಂದು ಸಾಲು ಬಿಟ್ಟು ಸಾಲು ಇಟ್ಟಿದ್ದೀವಿ. ಈ ಕಡೆ ಬಟರ್ ಫ್ರೂಟ್ ಇದೆ, ನೆಕ್ಸ್ಟ್ ಲೈನ್ ಬಟರ್ ಫ್ರೂಟ್ ಇಲ್ಲ, ಇನ್ನೊಂದು ಸಾಲು ಬಿಟ್ಟಿದೆ ಅಲ್ಲಿಗೆ. ಬಟರ್ ಫ್ರೂಟು ಬಟರ್ ಫ್ರೂಟು ಹದಿನೆಂಟು ಅಡಿ ಬರುತ್ತೆ.
ಇದು ಜಿಗ್ಜಾಗಲ್ಲಿದೆ. ಬಟರ್ ಫ್ರೂಟು ಬಟರ್ ಫ್ರೂಟು ಹದಿನೆಂಟು ಅಡಿ.
ಹಾಂ, ಹದಿನೆಂಟು ಅಡಿ ಇದೆ ಸರ್. ಒಂದು ಗಿಡದಿಂದ ಒಂದು ಗಿಡಕ್ಕೆ ಅದು ಶ್ರೀ ಬಟರ್ ಫ್ರೂಟು ಹದಿಮೂರು ಅಡಿ ಬರುತ್ತೆ, ಸಾಲಿಂದ ಸಾಲಿಗೆ ಹದಿನೆಂಟು ಅಡಿ ಬರುತ್ತೆ. ಶ್ರೀಗಂಧ ಕೆಲವ್ರು ಹೇಳೋದು ಹದಿನೈದು ವರ್ಷಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಕೆಲವರು ಇಪ್ಪತ್ತು ವರ್ಷ ಅಂತಾರೆ. ಬಟ್ ಇದಕ್ಕೆ ನೀರು ಒಂದು ಐದು ವರ್ಷ ನೀರು ಕೊಟ್ಟು ಆಮೇಲೆ ಐದು ವರ್ಷ ಮೇಲೆ ನೀರು ಕಂಪ್ಲೀಟ್ ಬಂದ್ ಮಾಡಿಬಿಟ್ರೆ ಬೇಗ ಬರುತ್ತೆ. ನೀರು ಯಾವಾಗ ನಿಲ್ಲಿಸ್ತೋ ಅಲ್ಲಿಂದ ನಮಗೆ ಹಾರ್ಟ್ ವುಡ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಾವು ಕಂಪ್ಲೀಟ್ ಹದಿನೈದು ವರ್ಷನೂ ನೀರು ಕೊಡ್ತಾಯಿದ್ರೆ ಅದು ಹಾರ್ಟ್ ವುಡ್ ಫಾರ್ಮ್ ಆಗೋದಿಲ್ಲ. ನಮಗೆ ಎಷ್ಟು ಬೇಗ ಬೇಕನ್ನಿಸ್ತೀವೋ ಅಷ್ಟು ಬೇಗ ನೀರು ಸ್ಟಾಪ್ ಮಾಡಬೇಕು. ಒಂದು ಮೂರು ವರ್ಷ ಐದು ವರ್ಷ ನೀರು ಕೊಟ್ಟು ಸ್ಟಾಪ್ ಮಾಡಿದರೆ ಹಾರ್ಟ್ ವುಡ್ಡು ಫಾರ್ಮ್ ಆಗುತ್ತೆ ಚೆನ್ನಾಗಿ.
ಇಲ್ಲ ನಮ್ಗೇನು ಬೇಡ ಲೇಟಾಗೇ ಬರಲಿ ಅಂದರೆ ನೀರು ಕೊಟ್ಟರೆ ನಡೆಯುತ್ತೆ. ಇದಕ್ಕೆ ಬಟರ್ ಫ್ರೂಟ್ಗೆ ನೀರು ಬೇಕು, ಅದಕ್ಕೆ ನೀರು ಬೇಕಿಲ್ಲ. ಸೊ ಏನು ಮಾಡ್ತೀವಿ, ಒಂದು ತ್ರೀ ಇಯರ್ಸ್ ಆದಮೇಲೆ ಅದಕ್ಕೆ ಬ ಶ್ರೀಗಂಧಕ್ಕೆ ಸ್ಟಾಪ್ ಮಾಡಿಬಿಡ್ತೀವಿ ನೀರು ಕಂಪ್ಲೀಟು. ಇದಕ್ಕೊಂದಕ್ಕೇ ಮುಂದೆ ಡ್ರಿಪ್ ಮುಖಾಂತರ ಇದೊಂದಕ್ಕೆ ಕೊಡ್ತೀವಿ. ಸೊ ಅವಾಗ ಅದು ಆಟೋಟ್ ಫಾರ್ಮ್ ಆಗೋಕ್ಕೆ ಚೆನ್ನಾಗಿರುತ್ತೆ ಅಂತ.
ಜನ
ಕೆಳಗಡೆ ಎರಡು ಎಕರೆ ಫುಲ್ಲು ಅಡಿಕೆ ಬಾಳೆ ಇದೆ, ಇನ್ನೆರಡು ಎಕರೆ ಇಲ್ಲಿ ಐನೂರು ಶ್ರೀಗಂಧ ಮತ್ತು ಅದರ ಮಧ್ಯ ಬಟರ್ ಫ್ರೂಟ್ ಗಿಡ ಇದೆ. ಎಲ್ಲ ಒಂದು ಲೈನಲ್ಲಿ ಓಸ್ಟ್ ಏನು ಕೊಟ್ಟಿಲ್ಲ.
ಹ್ಞೂ
ಅದಕ್ಕೆ ಓಸ್ಟಾಗಿ ಏನಾದರೂ ಬೇರೆ ಗಿಡ ಪ್ಲ್ಯಾನ್ ಮಾಡಬೇಕಂತ ಇದ್ದೀವಿ. ಸೀತಾಫಲ ಆಗಿರ್ಬೋದು, ಇಲ್ಲ ಬೇರೆ ಇದು ಸಿಲ್ವರ್ ಇದು ಇದು ಸರ್ವೆ ಮರ ಅಂತ ಬರುತ್ತೆ, ಅದನ್ನಾದರೂ ಹಾಕ್ಬೇಕು. ಓಸ್ಟ್ ಪ್ಲ್ಯಾಂಟ್ ಬೇಕು, ಪರ್ಮನೆಂಟ್ ಓಸ್ಟ್ ಕೊಡಲೇಬೇಕು ಕಂಪಲ್ಸರಿ. ಇದು ಅಕ್ಸೆ ಸ್ವಲ್ಪ ದಿವಸ ಇರುತ್ತೆ, ಮೂರು ವರ್ಷ ನಾಲ್ಕು ವರ್ಷ, ಆಮೇಲೆ ಸತ್ತೋಗುತ್ತೆ. ಶ್ರೀಗಂಧಕ್ಕೆ ಇನ್ನೊಂದು ಓಸ್ಟ್ ಕೊಡಬೇಕು ನಾವು ಪ ಪರ್ಮನೆಂಟಾಗಿ ಯಾವುದಾದ್ರೂ. ಸರ್ ಇದು ಚಕ್ಕೆ ಗಿಡ ಅಂತ ಹೇಳ್ಬಿಟ್ಟು ಸಿಲಾನ್ ವೆರೈಟಿ. ಇದರಲ್ಲಿ ಪಲಾವೆಲೆನೂ ಬರುತ್ತೆ ಇದು, ಮತ್ತು ಮಗ್ಗು ಬರುತ್ತೆ ಇದರಲ್ಲಿ, ಮತ್ತು ಚಕ್ಕೆ ಬರುತ್ತೆ.
ಹಾಂ,
ಮೂರು ಯೂಸ, ಮೂರು ಆದಾಯ ಬರುತ್ತೆ ಅದರಲ್ಲಿ.
ಮೂರು ಆದಾಯ. ಇದೆಲ್ಲ ಎಷ್ಟು ವರ್ಷ ಬೇಕಾಗ್ಬೋದು ಸರ್ ದೊಡ್ಡ ಮರ ಆಗಿ?
ಸರ್ ಇದು ಚಕ್ಕೆ ನಾವು ತೆಗಿಬೇಕಂದ್ರೆ ಒಂದು ಮೂರರಿಂದ ನಾಲ್ಕು ವರ್ಷ ಬೇಕಾಗುತ್ತೆ.
ಹ್ಞೂ
ಪಲಾವ್ ಎಲೆನೂ ಅಷ್ಟೇ, ಅದೇ ಯಾವಾಗ ಬೇಕಾದ್ರೂ ಕಿತ್ಕೋಬೋದು, ದೊಡ್ಡದಾದ ಕಿ ಕಿತ್ತರೆ ಒಳ್ಳೆಯದು. ಒಂದು ತ್ರೀ ಇಯರ್ಸ್ ಆದಮೇಲೆ ಎಲೆ ಮತ್ತು ಮಗ್ಗು ಚಕ್ಕೆ ಎಲ್ಲ ತೆಗಿಬೋದು.
Okay sir.
ಮತ್ತು ಇದ್ರದ್ದು ಎಲೆನೂ ಅಷ್ಟೇ ಸರ್, ಇದೆಲ್ಲ ಫುಲ್ಲು ಫ್ಲೇವರ್ ಚೆನ್ನಾಗಿರುತ್ತೆ ಮಸಾಲ ಪದಾರ್ಥಕ್ಕೆ.
ಹ್ಞೂ
ಇದು ಶ್ರೀಲಂಕಾದ ವೆರೈಟಿ, ಇದು ಸಿಲಾನ್ ವೆರೈಟಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸಿಲಾನು ಮತ್ತು ಕ್ಯಾಶಿ ಅಂತ ಎರಡು ವೆರೈಟಿ ಬರುತ್ತೆ.
ಹ್ಞೂ
ಇದು ಸಿಲಾನ್ ವೆರೈಟಿ ಒಳ್ಳೆಯದು ತುಂಬ ಆರೋಗ್ಯಕ್ಕೆ. ಇಂಡಿಯಾದಲ್ಲಿ ಕ್ಯಾಶಿಯಾ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ,
ಸಿಲಾನ್ ವೆರೈಟಿ ಇದು ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಇಂಡಿಯಾದಲ್ಲಿ ಜಾಸ್ತಿ ಸಿಲಾನ್ ವೆರೈಟಿ ಉಪಯೋಗಿಸಲ್ಲ.
ಎಷ್ಟು ಸರ್ ಇದು ಗಿಡ?
ಸರ್ ಇದು ನೂರಿಪ್ಪತ್ತು ರೂಪಾಯಿ ಒಂದು ಗಿಡ.
ನೂರಿಪ್ಪತ್ತು.
ಹಾಂ
ಓಕೆ. ಎಷ್ಟು ತಿಂಗಳಾಗಿದೆ ಸರ್ ನೆಟ್ಟು?
ಸರ್ ಇದು ನೆಟ್ಟು ಆಲೇ ಒಂದು ಸೆವೆನ್ ಮಂತ್ಸ್ ಆಗಿದೆ.
ಸೆವೆನ್ ಮಂತ್ಸ್. ಇನ್ನೂ ಡೆವಲಪ್ಮೆಂಟು ಆಗಬೇಕು.
ಹಾಂ ಹೌದು ಸರ್, ಅಂದರೆ ಅಂಥ ಡೆವಲಪ್ ಬರ್ತಾ ಇಲ್ಲ ನಮ್ಮ ವಾತಾವರಣಕ್ಕೆ. ಸ್ವಲ್ಪ ಈ ಬಿಸಿಲಿಗೆ ಎಲೆ ಎಲ್ಲ ಈ ಸೈಡು ಒಂಥರ ಡ್ರೈ ಆಗ್ತಾ ಇದೆ.
ಹ್ಞೂ ಹ್ಞೂ
ಹಿಂಗೆ ಒಣಗೋಗ್ಯದ ಹಿಂಗೆ ಕೊಳಿ. ನೂರು.
ಸರ್ ಕಂಪ್ಲೀಟ್ ತೋಟ ಮಲ್ಚಿಂಗ್ ಇದು ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಇದೆಲ್ಲ ಕಂಪ್ಲೀಟು ಸೆಣಬು ಅಂತ ಹೇಳಿದ್ದು.
ಹ್ಞೂ
ಸೆಣಬು ಮತ್ತು ಹುರುಳಿ ಎರಡನ್ನು ಮಿಕ್ಸ್ ಮಾಡಿ ಚೆಲ್ಲಿದ್ದೀವಿ. ಕಂಪ್ಲೀಟು ಮಲ್ಚಿಂಗೋಸ್ಕರನೇ ಇದು, ಬೇರೆ ಏನು ಇದರಿಂದ ನಾವು ಇದು ಮಾಡೋದಿಲ್ಲ. ಒಂದು ರೋಟ್ರ್ ಓಡಿಸ್ತೀವಿ ಟ್ಯಾಕ್ಟ್ರಲ್ಲಿ. ಇದು ಸ್ವಲ್ಪ ಹೂವು ಕಾಯಿ ಬರೋ ಸ್ಟೇಜಲ್ಲಿ ರೋಟ್ರ್ ಓಡಿಸಿದ್ರೆ ಕಂಪ್ಲೀಟಾಗಿ ಮಲ್ಚಿಂಗ್ ಆಗೋಗುತ್ತೆ
ಹ್ಞೂ ಏನು ಉದ್ದೇಶಕ್ಕೆ ಸರ್ ಇದು?
ಸರ್. ಉದ್ದೇಶ ಅಷ್ಟೇ, ಮಲ್ಚಿಂಗ್, ಭೂಮಿ ಸೂರ್ಯನ ಕಿರಣ ಬೀಳ್ಬೋದು ಭೂಮಿಗೆ ಅಂತ ಹೇಳ್ಬಿಟ್ಟು. ಮತ್ತು ಅದು ಇದು ಸಾವಯವ ಗೊಬ್ಬರ ಆಗಿ ಉಪಯೋಗ ಆಗುತ್ತೆ.
ಹ್ಞೂ
ಅದರಿಂದ.
ಇದು ಒಂದ್ಸಲಿ ಮಲ್ಚಿಂಗ್ ಮಾಡಿಸಿದ್ಮೇಲೆ ಮತ್ತೆ ಹಾಕ್ತಿರ್ತದ ಬೀಜ?
ಹೌದು ಸರ್, ಬೀಜ ಮತ್ತೆ ಇಲ್ಲ ನಮಗೆ ಬೀಜ ಹಾಕೋದು ಬೇಡ ಅಂತಂದರೆ ಇದು ಫುಲ್ ಬೀಜ ಆಗಿ ಡ್ರೈ ಆಗೋವರೆಗೂ ಬಿಟ್ಟು ರೋಟ್ ಓಡಿಸಿದ್ರೆ ಮತ್ತು ಅದೇ ಬೀಜ ಹುಟ್ಟುತ್ತೆ.
ಹಾಂ,
ಇಲ್ಲ ನಮಗೆ ಏನು ಬೀಜ ಮತ್ತೆ ಸೆಲ್ಲಿ ಆಗ್ತದೆ, ಹೂವು ಇದ್ದ ಸ್ಟೇಜಲ್ಲಿ ಬೀಜ ಸೆಲ್ಲಿ ರೋಟ್ ಓಡಿಸಿದ್ರೆ ಮತ್ತೆ ಹುಟ್ಟುತ್ತೆ ಅದು ನೆಕ್ಸ್ಟು.
ಓಕೆ.
ಅದು ಮೆಕಡಮಿಯಾ ಗಿಡ ಸರ್, ಅದು ಗ್ರಾಫ್ಟೆಡ್ ಪ್ಲ್ಯಾಂಟು ಸರ್.
ಹ್ಞೂ.
ಅದು ಅಲ್ಲಿ ಮೆಕಡಮಿಯಾ ಗಿಡ ಇದೆ, ಅದು ಅದು ಗ್ರಾಫ್ಟೆಡ್ ಪ್ಲ್ಯಾಂಟು. ಅಲ್ಲಿ ಅದು ಇಟ್ಟು ಏಳು ತಿಂಗಳಾಗಿದೆ
ಎಷ್ಟು ಹಾಕ್ಕೊಂಡಿದೆ ಸರ್ ಮೆಕಡಮಿ?
ಸರ್. ಮೆಕಡಮಿಯಾ ಗ್ರಾಫ್ಟೆಡ್ ಒಂದಿದೆ, ಮತ್ತು ಸೀಡ್ಲಿಂಗ್ಸ್ ಒಂದು ಎರಡಿದೆ, ಮೂರು ಗಿಡ ಇದೆ
ಕಾಸ್ಟ್ಲಿ ಅಂತ.
ಸರ್. ಹೌದು ಸರ್, ಅದು ಒಂದು ಗಿಡ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ಗ್ರಾಫ್ಟೆಡ್ ಪ್ಲ್ಯಾಂಟ್ಸ್ ಆದರೆ. ಸೀಡ್ಸ್ ಆದರೆ ಇನ್ನೂರು ರೂಪಾಯಿ ಬೀಳುತ್ತೆ
ಓಕೆ. ಎಷ್ಟು ತಿಂಗಳಾದ್ಮೇಲೆ ಫಲ ಕೊಡೋಕ್ಕೆ ಸರ್?
ಸರ್. ಅದು ಒಂದು ಮೂರು ವರ್ಷ ಬೇಕು ಗ್ರಾಫ್ಟೆಡ್, ಮೂರು ನಾಲ್ಕು ವರ್ಷ ಆಗುತ್ತೆ. ಹಾಂ, ಮೂರು ಗಿಡ ನಮ್ಮ ತೋ ಇದ್ರಲ್ಲಿ ತೋಟದಲ್ಲಿ ಹಾಕೊಂಡಿದ್ದೀನಿ
ಕಸಿ ಗಿಡ ಸಹ ಇದು, ನೇರಳೆ ಗಿಡ.
ಸರ್. ಹಲ್ಸು ಇದೆ, ಸಿದ್ದು ಹಲ್ಸಿದೆ, ಮತ್ತು ಸಿಂಗಾಪುರಿ ಅಂತ ಒಂದು, ಆಮೇಲೆ ರಾಮಚಂದ್ರ ಹಲ್ಸು, ಮತ್ತು ಇನ್ನೊಂದು ಯಾವುದೋ ವೆರೈಟಿ ಇದೆ, ವಿಯೆಟ್ನಾಮ್ ಅರ್ಲಿ ಅಂತ ಅದೊಂದು ವೆರೈಟಿ ಇದೆ.
ಹಾಂ, ಸಿಂಗಾಪುರ. ಹಾಂ, ರಾಮಚಂದ್ರ
ಆ ಹಲ್ಸಿನಲ್ಲೂ ಒಂದು ನಾಲ್ಕೈದು ವೆರೈಟಿ ಇದೆ. ಇದು ಶ್ರೀಗಂಧ ಫ್ಲಾಟು ಒಂದು ಏಳು ತಿಂಗಳಾಗಿದೆ, ಅದು ಅಡಿಕೆದು ಹತ್ತು ತಿಂಗಳಾಗಿದೆ ಸ್ಟಾರ್ಟ್ ಮಾಡಿ. ಇದು ಮೆಕಡಮಿಯಾ, ಇದು ಬೀಜದ ಗಿಡ, ಇದು ಗ್ರಾಫ್ಟೆಡ್ ಮಾವು. ಇದು ತಳಿ ಯಾವುದು ಅಂತ ಗೊತ್ತಿಲ್ಲ ಸರಿಯಾಗಿ, ಗ್ರಾಫ್ಟೆಡ್ ತಂದು ಹಾಕಿರೋದು. ಮೂರು ಲೈನಲ್ಲಿ ಹಣ್ಣಿನ ಗಿಡಗಳು ಹಾಕಿದ್ದೀವಿ, ಮಾವು, ಹಲಸು, ನೇರಳೆ, ಮತ್ತು ಲೀಚಿ ಗಿಡ ಇದೆ, ರಾಮಫಲ, ಲಕ್ಷ್ಮಣ ಫಲ,
ಇದೆ ಈಗ. ವೈಟ್ ನೇರಳೆ ಸಹ ಇದು. ಮ್ಯಾಂಗೋಸ್ಟಿನ್ನೇ ಇರ್ಬೇಕು ಇದು.
ಮ್ಯಾಂಗೋಸ್ಟಿನ್ ಸರ್, ಅದು ಮ್ಯಾಂಗೋಸ್ಟಿನ್.
ಇದು ನೇರಳೆ. ಚೆರಿ ಅಂತ ಸಹ ಇದು, ಕೆಂಪಣ್ಣು ದ್ರಾಕ್ಷಿ ಥರ ಬರುತ್ತಲ್ಲ ಅದು. ಇದು ಏಳು ತಿಂಗಳಾಗಿದೆ. ಮಿಯಾಜಾಕಿ ಮಾವು, ಇದು ಏಳು ತಿಂಗಳಾಗಿದೆ.
ಹ್ಞೂ
ಇದು ಸಪೋಟ ಗಿಡ ಸಹ. ಜಾಕಾಯಿ ಒಂದೆರಡು ಗಿಡ ಇದೆ ಇದು ಜಾಕಾಯಿ ಗಿಡ.
ತೋಟನ ಚೆನ್ನಾಗಿ ಸಾವಯವದಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀವಿ. ಇನ್ನು ಮುಂದೆ ಗಿಡಗಳು ಏನಾದರೂ ಎಕ್ಸಾಟಿಕ್ ಫ್ರೂಟ್ಸ್ ಹಾಕ್ಬೇಕಂತ ನನ್ನ ಆಸೆ. ಎಕ್ಸಾಕ್ಟ್ ಪ್ಲ್ಯಾಂಟ್ಸ್ ಎಲ್ಲ ಬೇರೆ ಬೇರೆ ಯಾವ್ಯಾವ ಸಿಗುತ್ತೋ ತಂದು ಹಾಕ್ಬೇಕಂತ ಇದ್ದೀನಿ. ಮತ್ತು ಇದನ್ನ ಇರೋದನ್ನೇ ಚೆನ್ನಾಗಿ ಡೆವಲಪ್ ಮಾಡಬೇಕಂತ ಅಷ್ಟೇ, ಇನ್ನೇನು ಸದ್ಯಕ್ಕೇನು ಫ್ಯೂಚರ್ ಇಲ್ಲ
ಇನ್ನು ಆದಾಯ ಅಂತ ಸ್ಟಾರ್ಟ್ ಆಗಬೇಕಂದ್ರೆ ಇನ್ನೂ ಒಂದು ವರ್ಷ.
ಸರ್. ಆದಾಯ ಅಂತ ಅಂದರೆ ಇನ್ನು ಬಟರ್ ಫ್ರೂಟ್ ಬರಬೇಕು, ಮೂರರಿಂದ ನಾಲ್ಕು ವರ್ಷ ಆಗುತ್ತೆ ಅದು ಬರೋದಕ್ಕೆ.
ಬಟರ್ ಫುಡ್ನ ಇದೆ.
ಅದು ಬಿಟ್ಟರೆ ಅಡಿಕೆ ಅಡಿಕೆ ಒಂದು ಐದು ಐದು ವರ್ಷ ಮೇಲೆ ಆಗುತ್ತೆ ಬರೋದಕ್ಕೆ. ಅಲ್ಲಿವರೆಗೂ ಯಾವುದೂ ಸದ್ಯಕ್ಕೆ ಆದಾಯ ಅಂತ ಏನೂ ಇಲ್ಲ.
ಇದೆಲ್ಲ ಕಂಪ್ಲೀಟು ತೋಟ ನಿರ್ವಹಣೆ ನಮ್ಮ ತಾಯಿಯವರೇ ಮಾಡೋದು. ನನ್ನ ಕೈಲೇನೂ ಆಗೋದಿಲ್ಲ. ಜಸ್ಟ್ ನಾನು ಐಡಿಯಾಸ್ ಕೊಡ್ತೀನಿ ಅಷ್ಟೇ, ಬಂದು ಯಾವುದಾದ್ರು ಹೇಳೋದು. ಕಂಪ್ಲೀಟ್ ನಮ್ಮ ತಾಯಿಯವರೇ ನಿರ್ವಹಣೆ, ಪ್ರತಿಯೊಂದು ನೀರು ಗೇಟ್ ವಾಲು ಎಲ್ಲ ತಿರುவோದು ಅವರೇ, ಮತ್ತು ಕೆಲಸ ಮಾಡೋದು ಲೇಬರ್ಸ್ ಹತ್ರ ಮಾಡಿಸೋದಾಗಿರ್ಬೋದು, ಪ್ರತಿಯೊಂದು ಅವ್ರ ಶ್ರಮ. ನಂದು ಏನೋ ನಾನು ಕೆಲಸ ಮಾಡ್ತಾ ಇಲ್ಲ ಇದ್ರೆ ನನ್ನ ಕೈಯಲ್ಲೇನೂ ಆಗೋದಿಲ್ಲ ಮಾಡೋಕ್ಕೆ. ಕಂಪ್ಲೀಟ್ ಅವರು ಕಷ್ಟ ಶ್ರಮ ಇದರಿಂದ ತೋಟ ನಿರ್ವಹಣೆ ಇವತ್ತು ಅವರಿಂದನೇ ಇದಷ್ಟು ಮಾಡೋಕ್ಕೆ ಸಾಧ್ಯ ಆಗಿರೋದು.
ಹ್ಞೂ ಹ್ಞೂ ಅಂದರೆ
ನಾವು ನಂಬಿರೋದು ನಮ್ಮ ತಾಯಿನ ಮತ್ತು ಭೂಮಿ ತಾಯಿನ ನಂಬಿ ಮಾಡಬೇಕಂತ ಹೇಳಿ, ಮತ್ತು ನಮ್ಮ ಒಂದು ಉದ್ದೇಶ ಪ್ರಕೃತಿಗೂ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇದರಲ್ಲಿ. ಅದಕ್ಕೆ ಮಹಾಗಣಿ, ರಕ್ತಚಂದನ, ಶ್ರೀಗಂಧ, ಕಾಡು ಗಿಡಗಳೆಲ್ಲ ಹಾಕಿರೋದು. ಅದರಿಂದ ನಮಗೆ ಒಂದು ನಮಗೂ ಒಂದು ಆದಾಯ ಬರೋಕು, ಮತ್ತು ಫ್ಯೂಚರಲ್ಲಿ ಇದರಿಂದ ಬೇರೆ ಪ್ರಕೃತಿಗೂ ಒಂದು ಒಳ್ಳೇದಾಗಲಿ ನಮ್ಮ ಕಡೆಯಿಂದ. ಇವತ್ತು ಪರಿಸರ ತುಂಬ ಮಾಲಿನ್ಯ ಆಗ್ತಾಯಿದೆಯಲ್ಲ, ಸೊ ಅದರಿಂದ ಅದ್ರ ಏನೋ ನಮ್ಮ ಒಂದು ಸ ನಾವು ಪರಿಸರಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿದ್ದೀವಿ ಅನ್ನೋ ಒಂದು ಇದು ನಮಗೆ ತೃಪ್ತಿ ಇರುತ್ತೆ ಅಂತೇಳಿ ಅದು ಮಾಡ್ತಾಯಿದ್ವಿ. ಇದು ಅಡಿಕೆ ಒಂದು ಸಾವಿರದ ಇನ್ನೂರಿದೆ, ಶ್ರೀಗಂಧ ಐನೂರು, ಬಟರ್ ಫ್ರೂಟ್ ಒಂದು ಇನ್ನೂರು, ಶ್ರೀಗಂಧ ಐನೂರಿದೆ, ಮತ್ತು ರಕ್ತಚಂದನ ನೂರಿದೆ, ಮಹಾಗಣಿ ನೂರಿದೆ, ಬೇರೆ ಬೇರೆ ಹಣ್ಣಿನ ಗಿಡಗಳೆಲ್ಲ ಇದೆ. ಅದು
ಒಂದು ಎರಡರಿಂದ ಎರಡೂವರೆ ಸಾವಿರ ಗಿಡ.
ಹಾಂ ಒಂದು ಎರಡೂವರೆ ಸಾವಿರ ಗಿಡ ಇದೆ ಎಲ್ಲ. ಕೃಷಿ ಮಾಡೋರಿಗೆ ತುಂಬ ಒಳ್ಳೆಯ ಅನುಕೂಲ ಇದೆ ಸರ್ ಇವತ್ತಿನ ಇದರಲ್ಲಿ. ಬೇರೆ ಕೆಲಸ ಹೊರ್ಗಡೆ ಹೋಗಿ ದುಡಿಯೋದ್ಕಿಂತ ಕೃಷಿಯಲ್ಲಿ ತುಂಬ ಆದಾಯ ಇದೆ ಮಾಡೋರಿಗೆ. ನಮಗೇನಂದರೆ ಅದನ್ನು ಮೌಲ್ಯವರ್ಧನೆ ಮಾಡೋಕ್ಕಾಗ್ತಾಯಿಲ್ಲ. ಈಗ ಅಗಸೆ ಮೌಲ್ಯವರ್ಧನೆ ಮಾಡಿದರೆ ಕುರಿ ಮೇಕೆ ಸಾಕ್ಬೋದಾಯಿತು, ನುಗ್ಗೆ ಇದೆ ತುಂಬ, ಬಾಳೆ ಇದೆ, ಅವೆಲ್ಲ ಮೌಲ್ಯವರ್ಧನೆ ಮಾಡಿದರೆ ತುಂಬ ಆದಿ ಆದಾಯ ಇದೆ. ನಮ್ಮ ಕೈಲೇ ಮೌಲ್ಯವರ್ಧನೆ ಮೌಲ್ಯವರ್ಧನೆ ಮಾಡೋಕ್ಕಾಗ್ತಾಯಿಲ್ಲ ಸದ್ಯ ಇದರಲ್ಲಿ. ಮಾಡೋರಿಗೆ ತುಂಬ ಚೆನ್ನಾಗಿದೆ. ಕಷ್ಟಪಟ್ಟು ಮಾಡ್ಬೇಕು ಸರ್. ಕಷ್ಟಪಟ್ಟು ಮಾಡಿದರೆ ಭೂಮಿ ತಾಯಿ ಯಾವತ್ತಿದ್ರೂ ಕೈ ಹಿಡಿಯುತ್ತೆ. ಕಷ್ಟಪಟ್ಟು ಮಾಡಿದರೆ ಒಳ್ಳೆ ಫ್ಯೂಚರು ಕೃಷಿಯಲ್ಲಿದೆ.
ನಿಮಗೂ ಆಲ್ the best ಅಂತ ಹೇಳ್ತಾ.
ಹಾಂ, thank you sir.